ನೋಡಿ, ಎಲ್ಲ ತಣ್ಣಗಾಗಿದೆ, ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿದ್ದಾರೆ ಅಂತ ಮೇಲ್ನೋಟ ಕಾಣಿಸ್ತಾ ಇದೆ. ಆದರೆ ಈಗ ನಿಜವಾಗಿ ಹೇಳ್ತೀನಿ ಕೇಳಿ, ಇಲ್ಲಿಯವರೆಗೂ ಕಾಣದಂತಹ ಬಿರುಗಾಳಿ ಈಗ ಎದ್ದಿದೆ. ತೆರೆ ಹಿಂದೆ ಯಾವ ಲೆವೆಲ್ಲಿಗೆ ಶುರು ಆಗಿದೆ ಅಂದರೆ, ಯಾಕಂದರೆ ಗೊತ್ತಾದಾಗಿದೆ, DK Shivakumar ಯಾವಾಗ ದೆಹಲಿಗೆ ಹಾರಿದ್ರಲ್ಲ, ಕೂಡಲೇ ಈ ಕಡೆ ಆಪೋಸಿಟ್ ಟೀಮು ಆಕ್ಟಿವ್ ಆಗೋಯ್ತು. ಸಿದ್ದರಾಮಯ್ಯನವರ ಬಣದಲ್ಲಿರುವ ಕೆಲವು ನಾಯಕರು ರಹಸ್ಯ ಸಭೆಗಳನ್ನು ನಡೆಸಿದ್ದಾರೆ. ಯಾರ್ಯಾರು ಮೀಟ್ ಮಾಡಿದ್ದಾರೆ, ಎಷ್ಟೊತ್ತು ಮೀಟಿಂಗ್ ಮಾಡಿದ್ದಾರೆ, ಏನು ಮಾತಾಡಿದ್ದಾರೆ ಅದನ್ನು ಹೇಳ್ತೀನಿ. ಮತ್ತು ಮತ್ತೊಂದು ಕಡೆ ಬಿಗ್ ಆಪರೇಷನ್ಗೆ ವೇದಿಕೆ ಸಜ್ಜಾಗಿದೆ. ಯಾಕಂದರೆ DK Shivakumar ಯಾವ ಗೇಮ್ನ ಪ್ಲೇ ಮಾಡ್ತಿದ್ದಾರೆ ಅನ್ನೋದು ಅರ್ಥ ಆಗ್ಬಿಟ್ಟಿದೆ ಈಗ ಸಿದ್ದರಾಮಯ್ಯ ಬಣಕ್ಕೆ. ಅದೇ ಮೆಸೇಜ್ನ ಸಿದ್ದರಾಮಯ್ಯನವರು ವೇಣುಗೋಪಾಲ್ ಮೂಲಕ ಡೆಲ್ಲಿಗೂ ಕಳಿಸಿದ್ದಾರೆ. ಅದೇನು ಅಂತ ಕೂಡ ನಾನು ಹೇಳ್ತೀನಿ. ಆದರೆ ಈ ಆಪರೇಷನ್ ಶುರು ಆಗಿದೆಯಲ್ಲ, ಈ ಆಪರೇಷನ್ ಇದೆಯಲ್ಲ, ಇದನ್ನ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಒಂದು ವೇಳೆ ಅಧಿವೇಶನದ ನಂತರ ಹೈಕಮಾಂಡ್ ಏನಾದರೂ DK ಶಿವಕುಮಾರ್ಗೆ ಪಟ್ಟ ಕಟ್ಟಲಿಕ್ಕೆ ರೆಡಿ ಆಗಿದ್ದೇ ಆದರೆ ಶತಾಯಗತಾಯ ಒಂದು ದೊಡ್ಡ ಆಪರೇಷನ್ ನಡೆಯೋದು ಶತಸಿದ್ಧ ಅನ್ನೋದು ಈಗ ಕನ್ಫರ್ಮ್ ಆಗ್ತಾ ಇದೆ. ಹಾಗಾದರೆ ಯಾರು ಆಪರೇಷನ್ ಮಾಡ್ತಿರೋರು, ಯಾರು ತೆರೆ ಹಿಂದೆ ನಡೀತಿರೋದೇನು, ಬಿಹೈಂಡ್ the screen ಆದಂಥ ಮೀಟಿಂಗ್ಗಳು ಯಾವ್ಯಾವುದು, ಯಾವ್ಯಾವ ನಾಯಕರು ಸೇರಿದ್ರು, ಏನು ಮಾತಾಡಿದ್ರು, ಏನಾಗ್ತಾ ಇದೆ ರಾಜ್ಯ ರಾಜಕಾರಣದ ತೆರೆಯ ಹಿಂದೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಯಾವಾಗ DK Shivakumar ಇದ್ದಕ್ಕಿದ್ದ ಹಾಗೆ ದಿಢೀರಂತ ಡೆಲ್ಲಿಗೆ ಹಾರಿದ್ರೋ, ಇಲ್ಲಿ ಶುರು ಆಯಿತು ಕರ್ನಾಟಕದಲ್ಲಿ. ಆ ಕಡೆ ಸಿದ್ದರಾಮಯ್ಯನವರು KC Venugopal ಮೂಲಕ ಹೈಕಮಾಂಡ್ಗೆ ಯಾವ ಸಂದೇಶವನ್ನು ಕಳಿಸಬೇಕೋ ನೇರವಾಗಿ ಕಳಿಸಿದ್ದಾರೆ. ಆದರೆ ಈ ಎರಡೂ ಸಭೆಗಳ ನಡುವೆ ನಡೀತಾ ಇರುವಂಥ ಆಪರೇಷನ್ ಇದೆಯಲ್ಲ, ಇದು ಯಾರು ನಿರೀಕ್ಷೆ ಮಾಡಿರಲಿಲ್ಲ, ಇದನ್ನು ಯಾರು ಊಹೆ ಮಾಡಿರಲಿಲ್ಲ. ಅರೆ, ಎಲ್ಲ ಸರಿ ಆಯಿತು ಅನ್ನುವಾಗ, ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆಯುವಾಗ ಇಬ್ಬರು ಒಟ್ಟಿಗೆ ನಿಂತು ಪ್ರೆಸ್ ಮೀಟ್ಗಳನ್ನ ಮಾಡಿ ಬ್ರದರ್ಸ್ ಅಂತ ಹೇಳ್ಕೊತಾ ಇರುವಾಗ ಇನ್ಯಾಕೆ ಆಪ್ರೇಷನ್ನು ಅಂತ. ಆದರೆ ಬಂದಿರೋ ಮಾಹಿತಿಗಳಿದೆಯಲ್ಲ, DK Shivakumar ದೆಹಲಿಗೆ ಹೋಗಿದ್ದೇ ಒತ್ತಡ ಹೇರಲಿಕ್ಕೆ. ಏನು ಒತ್ತಡ? ಅಧಿವೇಶನ ಮುಗಿಯುವುದರ ಒಳಗಾಗಿ ಹೈಕಮಾಂಡ್ ಒಂದು ತೀರ್ಮಾನವನ್ನು ಮಾಡಲಿ, ಅಧಿವೇಶನ ಮುಗಿತಾ ಇದ್ದ ಹಾಗೆ ಹೈಕಮಾಂಡ್ ತನ್ನ ನಿರ್ಧಾರವನ್ನು ತಿಳಿಸಲಿ, ಅದೇನಾದ್ರು ನಿರ್ಧಾರ ಆಗಿರಲಿ, ಒಂದು ಡಿಸಿಷನ್ ಅಂತ ಮಾಡಿ, ಇಲ್ಲ ಅಂದರೆ ಇದು ಸರಿ ಹೋಗಲ್ಲ. ನಾವು ಸುಮ್ಮನಾದರೂ ಕೂಡ, ನಾನು ಸುಮ್ಮನಾದರೂ ಕೂಡ, ಸಿದ್ದರಾಮಯ್ಯನವರು ಸುಮ್ಮನಾದರೂ ಕೂಡ, ನಮ್ಮ ಬೆನ್ನ ಹಿಂದೆ ಇರುವವರು, ಅವರ ಬೆನ್ನ ಹಿಂದೆ ಇರುವವರು ಸುಮ್ಮನೆ ಇರಲ್ಲ. ಸೆಕೆಂಡ್ ಲೈನ್ ಲೀಡರ್ಸ್, ಕಾರ್ಯಕರ್ತಾಸ್ ಇದನ್ನು ಮುಂದುವರಿಸ್ತಾರೆ. ಇದಿವತ್ತು KC Venugopal ಅವರಿಗೂ ಮಂಗಳೂರು ಏರ್ಪೋರ್ಟಲ್ಲಿ ಅನುಭವಕ್ಕೆ ಬಂದಿದೆ. ಇದಕ್ಕೊಂದು ಬ್ರೇಕ್ ಬೀಳಬೇಕು ಅಂದರೆ ಹೈಕಮಾಂಡ್ ಆಕ್ಟಿವ್ ಆಗಬೇಕು ಮತ್ತು ತೀರ್ಮಾನವನ್ನು ಮಾಡಬೇಕು. ಆ ಒತ್ತಡವನ್ನು ಹೇರುವ ಸಲುವಾಗಿ ಅವರು ಹೋಗಿದ್ದಾರೆ. ಅಲ್ಲಿಗೆ DK Shivakumar ಶತಾಯ ಗತಾಯ ನಾನು CM ಆಗ್ತೀನೋ ಇಲ್ವೋ, ಎರಡರಲ್ಲೊಂದು ತೀರ್ಮಾನ ಆಗಬೇಕು ಅನ್ನೋ ಲೆವೆಲಿಗೆ ಬಂದಿದ್ದಾರೆ. ಅದೇ ಕಾರಣಕ್ಕಾಗಿ ಪ್ರೆಷರ್ ಪಾಲಿಟಿಕ್ಸ್ನ ಈಗ ಶುರು ಮಾಡಿದ್ದಾರೆ. ಇದು ಗೊತ್ತಾಗ್ತಾ ಇದ್ದಾಗೆ ಈ ಕಡೆ ಸಿದ್ದರಾಮಯ್ಯನವರ ಬಣದಲ್ಲಿರುವ ಕೆಲವು ನಾಯಕರು ಆಕ್ಟಿವ್ ಆದರು. ಯಾರ್ಯಾರು ನೋಡಿ, ಸತೀಶ್ ಜಾರಕಿಹೊಳಿ ಹಾಗೂ ಡಾಕ್ಟರ್ ಜಿ ಪರಮೇಶ್ವರ್.
ಪರಮೇಶ್ವರ್ ಅವರು CM ಸಿದ್ದರಾಮಯ್ಯನವ್ರನ್ನೂ ಭೇಟಿಯಾದರು, ಅವ್ರ ಜೊತೆಯೂ ಮಾತುಕತೆ ನಡೆಸಿದ್ರು, 1-to-1 meeting ನಡೀತು. ಅದಾದ ನಂತರ ನೇರವಾಗಿ ಸತೀಶ್ ಜಾರಕಿಹೊಳಿ ಅವರ ಮನೆಗೆ ಬಂದರು. ಸತೀಶ್ ಜಾರಕಿಹೊಳಿ ಅವರ ಮನೆಯಲ್ಲಿ ಸುಮಾರು 20 ನಿಮಿಷಗಳ ಕಾಲ ಇಬ್ಬರು ನಾಯಕರು 1-to-1 meeting ಮಾಡಿದ್ರು. ಏನು ನಡೀತಾ ಇದೆ, ವೇಣುಗೋಪಾಲ್ ಏನು ಹೇಳಿದ್ದಾರೆ? ವೇಣುಗೋಪಾಲ್, ನಾನು ನಿಮಗೆ ಸ್ಟೋರಿ ಕೊಟ್ಟಿದ್ದೆ, ಸಿದ್ದರಾಮಯ್ಯನವರೇ ನಿಶ್ಚಿಂತರಾಗಿರಿ, ನೀವು ಆಡಳಿತದ ಕಡೆ ಗಮನ ಕೊಡಿ ಅಂತ ಹೇಳಿದರು. ಅದಕ್ಕೆ DK Shivakumar ಅವರು ಡೆಲ್ಲಿಗೆ ಹೊಡೆದ್ರು. ಅವ್ರು ನಿಶ್ಚಿಂತವಾಗಿ ಆಡಳಿತ ಮಾಡ್ತಾಯಿದ್ರೆ ನಾನೇನು ಮಾಡಲಿ, ನಾನು ಮುಖ್ಯಮಂತ್ರಿ ಆಗೋದು ಯಾವಾಗ, ಅಧಿವೇಶನ ಮುಗಿದ್ರೊಳಗೆ ಒಂದು ತೀರ್ಮಾನ ಮಾಡಿ ಅಂತ ಹೇಳಿ ಅವರಲ್ಲಿ ಹೋಗಿದ್ದಾರೆ ಅಂತ ಗೊತ್ತಾಯಿತು. ಇದೆಲ್ಲ ಡಿಸ್ಕಷನ್ ಮಾಡಿದ್ರು. ಇದೆಲ್ಲ ಡಿಸ್ಕಷನ್ ಮಾಡ್ತಿದ್ದ ಹಾಗೆ ನಿಮಗೆ ಗೊತ್ತಿರಲಿ, ಎರಡು ಕಡೆಯಿಂದ ಆಪರೇಷನ್ ಶುರು ಆಗಿದೆ. ಒಂದೇ ಬಣದಲ್ಲಿ ನಾನು ಹೇಳ್ತಿರೋದು, ಮತ್ತೆ ಇದು ಒಂದೇ ಬಣದಲ್ಲಿ ಎರಡು ಕಡೆಯಿಂದ ಆಪರೇಷನ್. ನಂಬರ್ 1 ನೋಡಿ, ಸತೀಶ್ ಜಾರಕಿಹೊಳಿ ಆ್ಯಂಡ್ ಟೀಮ್ ಅವರ ಬೆನ್ನಿಂದ ಇರುವಂತಹ ಕೆಲವು ನಾಯಕರು BJP ಒಬ್ಬ ನಾಯಕರ ಮೂಲಕ ಅಮಿತ್ ಶಾ ಅವ್ರನ್ನ ಅಪ್ರೋಚ್ ಮಾಡಿದ್ದಾರೆ. ಒಂದು ವೇಳೆ DK Shivakumar ಅವ್ರನ್ನ ಮುಖ್ಯಮಂತ್ರಿ ಅಂತಲೇ ಘೋಷಣೆ ಮಾಡುವಂಥ ದುಸ್ಸಾಹಸಕ್ಕೆ ಹೈಕಮಾಂಡ್ ಕೈ ಹಾಕಿದ್ದೇ ಆದರೆ ಸುಮಾರು 45 ಶಾಸಕರ ಒಂದು ಗುಂಪು ಕಾಂಗ್ರೆಸ್ನಿಂದ ಹೊರಬರಲು ಸಜ್ಜಾಗಿದೆ. ಯಾವುದೇ ಕಾರಣಕ್ಕೂ DK Shivakumar ಅವ್ರನ್ನ ಮುಖ್ಯಮಂತ್ರಿ ಅಂತಲೇ ಒಪ್ಕೊಳ್ಳಿಕ್ಕೆ ರೆಡಿ ಇಲ್ಲ. ಸೊ BJP ಇದರ ಬಗ್ಗೆ ತನ್ನ ನಿಲುವನ್ನು ತಿಳಿಸಲಿ, ತನ್ನ ನಿರ್ಧಾರವನ್ನು ತಿಳಿಸಲಿ ಅನ್ನುವಂಥ ಮೆಸೇಜ್ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವ್ರ ಮೂಲಕ BJP ಹೈಕಮಾಂಡಿಗೆ ಹೋಗಿದೆ. ಇದು ಒಂದು ಕಡೆ ಆಯಿತಾ. ಅಂದರೆ ಅಶ್ವಥ್ ನಾರಾಯಣ್ ಅವ್ರ ಮೂಲಕ ಹೈಕಮಾಂಡ್ನಿಂದ ಏನು ರೆಸ್ಪಾನ್ಸ್ ಬರುತ್ತೆ ಅದನ್ನು ನೋಡಿ ಹೆಜ್ಜೆ ಮುಂದಿಡೋದು ಅನ್ನುವ ನಿರ್ಧಾರವನ್ನು ಈಗ ಮಾಡ್ಕೊಂಡಿದ್ದಾರೆ ಸತೀಶ್ ಜಾರಕಿಹೊಳಿ ಆ್ಯಂಡ್ ಟೀಮ್. ಈ ಕಡೆ ನೋಡಿ, ನಾನು ಹೇಳ್ದಲ್ಲ, ಒಂದೇ ಬಣದಿಂದ ಎರಡೆರಡು ಕಡೆ ಆಪರೇಷನ್ನು ಅಂದರೆ ಪ್ರಯತ್ನಗಳು ಯಾವ್ಯಾವ ಕಡೆಯಿಂದ ಆಗ್ತಾ ಇದೆ, ಎಲ್ಲ ಕಡೆಯಿಂದಲೂ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋದಕ್ಕೆ ಇದು ಸಾಕ್ಷಿ. ಇನ್ನೊಂದು ಕಡೆ ಸತೀಶ್ ಜಾರಕಿಹೊಳಿ ಅವರ ಸಹೋದರ ರಮೇಶ್ ಜಾರಕಿಹೊಳಿ ಕುಮಾರಸ್ವಾಮಿ ಅವರ ಮೂಲಕ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಿ, ಸೋಮಣ್ಣವ್ರನ್ನ ಭೇಟಿಯಾಗಿ ಅವರ ಮೂಲಕ ಹೈಕಮಾಂಡ್ಗೆ ಅಪ್ರೋಚ್ ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ. ಏನಂದರೆ, ನೋಡಿ, ಹಿಂದೆ ನಾನು ಆಪರೇಷನ್ ಮಾಡಿದ್ದೆ, ಆಪರೇಷನ್ ಮಾಡಿ ರಾಜ್ಯದಲ್ಲಿ BJP ಸರ್ಕಾರ ಬರಲಿಕ್ಕೆ ಕಾರಣ ಆಗಿದ್ದೆ. ಒಂದು ವೇಳೆ DK Shivakumar ಅವ್ರನ್ನ ಮುಖ್ಯಮಂತ್ರಿ ಮಾಡುವ ತೀರ್ಮಾನವನ್ನು ಹೈಕಮಾಂಡ್ ಮಾಡಿದ್ರೆ, ಕಾಂಗ್ರೆಸ್ ಹೈಕಮಾಂಡ್ ಮಾಡಿದ್ದೆ ಆದರೆ, ಕಾಂಗ್ರೆಸ್ನಿಂದ ಒಂದು ಪ್ರತ್ಯೇಕ ಗುಂಪನ್ನು, ಅದು 40 ಶಾಸಕರು, 45 ಶಾಸಕರು, 50 ಶಾಸಕರು ನಾನು ಮುಂದೆ ಹೇಳ್ತೀನಿ, ಆದರೆ ಒಂದು ಪ್ರತ್ಯೇಕ ಗುಂಪನ್ನು ತರುವ ಕೆಲಸವನ್ನು ನಾನು ಮಾಡ್ತೀನಿ. ನನ್ನನ್ನು ಹಲವು ಶಾಸಕರು ಈಗಾಗಲೇ ಅಪ್ರೋಚ್ ಆಗಿದ್ದಾರೆ, ಅವ್ರನ್ನ ಸೇಫ್ ಗಾರ್ಡ್ ಮಾಡುವ ಕೆಲಸ BJಪಿಯಿಂದ ಆಗುತ್ತೆ ಅನ್ನೋದಾದರೆ ಆಪರೇಷನ್ಗೆ ನಾನು ರೆಡಿ ಇದ್ದೀನಿ ಅನ್ನೋ ಮೆಸೇಜ್ನ ಸೋಮಣ್ಣವ್ರ ಮೂಲಕ, ಕುಮಾರಸ್ವಾಮಿ ಅವ್ರ ಮೂಲಕ ಅಮಿತ್ ಶಾ ಅವರಿಗೆ ತಲುಪಿಸಿದ್ದಾರೆ ಅನ್ನುವಂಥದ್ದು. ಅಲ್ಲಿಗೆ ಸಿದ್ದರಾಮಯ್ಯನವರ ಟೀಮಲ್ಲಿ ಎಲ್ಲ ನಾಯಕರು ಈಗ ಆಕ್ಟಿವ್ ಆಗಿದ್ದಾರೆ. DK Shivakumar ಅವರು ಮುಖ್ಯಮಂತ್ರಿ ಆಗಲಿಕ್ಕೆ ಯಾವ ಕಾರಣಕ್ಕೂ ಬಿಡಬಾರ್ದು, ಆ ನಿಟ್ಟಿನಲ್ಲಿ ತಂತ್ರಗಾರಿಕೆಯನ್ನು ಹೆಣೆದಿದ್ದಾರೆ ಹಾಗೂ ಅದಕ್ಕೆ ಬೇಕಾದಂಥ ವೇದಿಕೆಯನ್ನು ಕೂಡ ಸಿದ್ಧ ಮಾಡಿದ್ದಾರೆ ಅನ್ನುವಂಥದ್ದು. ಬಹುಶಃ ಇದು ಕಾಂಗ್ರೆಸ್ ಹೈಕಮಾಂಡ್ ಪಾಲಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸುತ್ತೆ. ಯಾವ ತೀರ್ಮಾನವನ್ನು ಮಾಡಲಾಗದಂಥ ಸ್ಥಿತಿಗೆ ಬರ್ತಾರೆ. ಆದರೆ ಎಲ್ಲಿವರೆಗೂ ತಳ್ಳಲಿಕ್ಕೆ ಸಾಧ್ಯ? ಡಿಸೆಂಬರ್ ಒಂದು ತಿಂಗಳು ತಳ್ಳಬಹುದು ಅಧಿವೇಶನ ಅಂತ ಹೇಳ್ಕೊಂಡು, ಜನವರಿ 15ರವರೆಗೂ ತಳ್ಳಬಹುದು. ಆದರೆ ಜನವರಿ 15ರ ನಂತರ DK Shivakumar ಸುಮ್ಮನೆ ಇರ್ತಾರ? ಸರಿ, DK Shivakumar ಸುಮ್ಮನೆ ಇರಲ್ಲ ಅಂತ ಹೇಳಿ ಅವರ ಪರವಾಗಿ ಏನಾದರೂ ತೀರ್ಮಾನ ಮಾಡ್ಲಿಕ್ಕೆ ಹೋದರೆ ಜಾರಕಿಹೊಳಿ ಆ್ಯಂಡ್ ಟೀಮ್ ಸುಮ್ಮನೆ ಇರುತ್ತಾ? ಅದು ಹೈಕಮಾಂಡ್ಗೆ ಈಗ ಅಡಕತ್ತರಿಯಲ್ಲಿ ಸಿಲುಕಿ ಹಾಕೊಂಡಂಥ ಸ್ಥಿತಿಯನ್ನು ತಂದೊಡ್ಡಿದೆ ಅನ್ನುವಂಥದ್ದು. ಈ ತೀರ್ಮಾನವನ್ನು ಮಾಡೋದು ಕಾಂಗ್ರೆಸ್ ಹೈಕಮಾಂಡ್ ಪಾಲಿಗೆ ಬಹಳ ಕಷ್ಟ ಇದೆ. ಅದರಲ್ಲೂ DK Shivakumar ಅವ್ರನ್ನಂತೂ ಏಕಾಏಕಿ CM ಅಂತಲೇ ಘೋಷಣೆ ಮಾಡುವಂಥ ಸ್ಥಿತಿ ಖಂಡಿತವಾಗಿಯೂ ಬಹಳ ದುಬಾರಿಯಾಗಿ ಪರಿಣಮಿಸಬಹುದು ಅನ್ನುವಂಥ ಸೂಚನೆಗಳು ಈಗಾಗಲೇ ಬಹಳ ದುಬಾರಿಯಾಗಿ ಪರಿಣಮಿಸಬಹುದು ಅನ್ನುವಂಥ ಸೂಚನೆಗಳು ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ಗೆ ಈ ಮೂಲಕ ಸಿಕ್ಕಿದೆ ಅನ್ನುವಂಥದ್ದು. ಈವನ್ ಸಿದ್ದರಾಮಯ್ಯನವರು KC Venugopal ಅವರ ಮೂಲಕ ಈ ಸಂದೇಶವನ್ನು ಕಾಂಗ್ರೆಸ್ ಹೈಕಮಾಂಡ್ಗೆ ಕಳಿಸಿದ್ದಾರೆ. ನೋಡಿ, ಒಂದು ವೇಳೆ ಮುಖ್ಯಮಂತ್ರಿ ಬದಲಾವಣೆಯ ಪ್ರಯತ್ನಕ್ಕೆ ಕೈ ಹಾಕಿದ್ದೆ ಆದರೆ ಸರ್ಕಾರ ಉಳಿಯೋದು ಕಷ್ಟ. ಆಮೇಲೆ ನಮ್ಮನ್ನು ದೂರಬೇಡಿ, ಈ ಹಿಂದೆ ಎಲ್ಲ ಆಪರೇಷನ್ ಆದಾಗ ಹಲವರು ನನ್ನ ಕಡೆ ಬೊಟ್ಟು ಮಾಡಿದರು, ಈ ಬಾರಿ ನನ್ನನ್ನು ದೂರಬೇಡಿ. ನಾನು ಆರಂಭದಲ್ಲೇ ಹೇಳ್ತಾ ಇದ್ದೀನಿ, ಪರಿಸ್ಥಿತಿ ಹೀಗಿದೆ, ಯಾರೂ ಕೂಡ DK Shivakumar ಅವ್ರನ್ನ ಮುಖ್ಯಮಂತ್ರಿ ಅಂತಲೇ ಒಪ್ಕೊಳ್ಳಿಕ್ಕೆ ರೆಡಿ ಇಲ್ಲ ಫ್ರಂಟ್ಲೈನ್ ಲೀಡರ್ಸು. ಹೀಗಾಗಿ ಹೈಕಮಾಂಡ್ ಬಹಳ ಸೂಕ್ಷ್ಮವಾಗಿ ಈ ಪ್ರಕರಣವನ್ನು, ಈ ಬೆಳವಣಿಗೆಗಳನ್ನ ಗಮನಿಸಬೇಕಾಗಿದೆ ಅನ್ನೋ ಸಂದೇಶವನ್ನು ವೇಣುಗೋಪಾಲ್ ಮೂಲಕ ಕಳಿಸಿದ್ದಾರೆ. ವೇಣುಗೋಪಾಲ್ ಅವರಿಲ್ಲ, ನೀವು ನಿಶ್ಚಿಂತೆಯಿಂದಿರಿ ಅಂತ ಹೇಳಿ ಹೋಗಿದ್ದಾರೆ. ಆದರೆ ಈಗ ಹೈಕಮಾಂಡ್ಗೆ ಬಹಳ ದೊಡ್ಡ ಇಕ್ಕಟ್ಟಿನ ಪರಿಸ್ಥಿತಿಯನ್ನು ಇದೆಲ್ಲವೂ ಕೂಡ ಈಗ ತಂದೊಡ್ಡಿದೆ. ಕಾಂಗ್ರೆಸ್ ಹೈಕಮಾಂಡ್ ಯಾವುದೇ ತೀರ್ಮಾನವನ್ನು ಕೈಗೊಂಡದ್ದೇ ಆದರೆ ಅದು ಸರ್ಕಾರದ ಅಸ್ತಿತ್ವದ ಮೇಲೆ ಪರಿಣಾಮ ಬೀರ್ಬೋದು ಅಂತೀರ? ಸರ್ಕಾರ ಬಿದ್ದೋಗ್ಬೋದಾ ಅಥವಾ ಏನಾಗಲ್ಲ, ಹಿಂಗೆ ತಳ್ಕೊಂಡು ಸ್ಟೇಟಸ್ ಕೋ ಯಥಾಸ್ಥಿತಿ ಅಂದ್ಕೊಂಡು ಹೇಗೋ ತಳ್ಕೊಂಡು 5 ವರ್ಷ ಮುಗಿಸಿಬಿಡ್ತಾರೆ ಅಂತೀರ? ಏನಾಗ್ಬೋದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.